ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. S, ನಿನ್ನೆ ಬಿಗ್ ಬಾಸ್ ಎಪಿಸೋಡ್ ಅಂತೂ ಗಿಲ್ಲಿ ನಟ ಅವರ ಫ್ಯಾನ್ಸ್ಗಳಿಗಾಗಿರ್ಬೋದು, ಕಾವ್ಯ ಗೌಡ ಅವರ ಫ್ಯಾನ್ಸ್ಗಳಿಗಾಗಿರ್ಬೋದು, ಅಥವಾ ಇವರಿಬ್ಬರ ಫ್ಯಾನ್ಸ್ಗಳಿಗಾಗಿರ್ಬೋದು, ಆ್ಯಂಡ್ ಮೇಯ್ನ್ ಆಗಿ ಅಶ್ವಿನಿ ಗೌಡ ಅವರ ಹೇಟರ್ಸ್ಗಳಿಗಾಗಿರ್ಬೋದು ಸರಿಯಾಗಿ ಮಜಾ ಕೊಡ್ತು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಿನ್ನೆ ಗಿಲ್ಲಿ ನಟ ಅವರು ಭರ್ಜರಿ ಬಾಡೂಟನೇ ಕೊಟ್ಬಿಟ್ರು ಅವರ ಫ್ಯಾನ್ಸ್ಗಳಿಗೆಲ್ಲ. ಸಖತ್ತಾಗಿ ಟಾಂಗ್ ಕೊಟ್ಟರು ಅಶ್ವಿನಿ ಮೇಡಮ್ ಅವ್ರಿಗೆ. ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಆ ಟಾಸ್ಕಲ್ಲಿ ಗಿಲ್ಲಿ ಅವರು ಹೋಗಿ ಡಿಸ್ಟ್ರಾಕ್ಟ್ ಮಾಡಬೇಕಾಗಿರುತ್ತೆ ಅಶ್ವಿನಿ ಗೌಡ ಅವ್ರನ್ನ. ಅಶ್ವಿನಿ ಗೌಡ ಅವರು ಹನ್ನೆರಡು ನಿಮಿಷಕ್ಕೆ ಒಂದು ಕೌಂಟನ್ನು ಮನಸ್ಸಲ್ಲೇ ಮಾಡಿಕೊಂಡು ಹೋಗಿ ಗಂಟೆ ಬಾರಿಸ್ಬೇಕಾಗಿರುತ್ತೆ. ಆ್ಯಂಡ್ ಅವರನ್ನು ಡಿಸ್ಟ್ರಾಕ್ಟ್ ಮಾಡ್ಕೊಳೋದಕ್ಕೆ ಯಾರಾದರೂ ಇಬ್ಬರು ಕಂಟೆಸ್ಟೆಂಟ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು ಅಂತ ಹೇಳಿದಾಗ ಅಲ್ಲಿ ಅಭಿಷೇಕ್ ಅವರು ಹೋಗಿ ಸೆಲೆಕ್ಟ್ ಮಾಡೋದು ನಮ್ಮ ಗಿಲ್ಲಿ ನಟ ಮತ್ತು ಕಾವ್ಯನ. ಆ್ಯಂಡ್ ಅಶ್ವಿನಿ ಅವರು ಆ ಕಡೆ ಫಸ್ಟ್ ನೋಡೋದೇ ಧನುಷ್ ಕಡೆ. ಧನುಷ್ ನೀನು ಮಾಡ್ತೀಯಲ್ವಾ ಅಂತ ಕೇಳ್ತಾರೆ. ಬಟ್ ಧನುಷ್ ಒಪ್ಕೊಳ್ಳೋದಿಲ್ಲ. ಯಾಕೆ ಅಂದರೆ ಧನುಷ್ಗೆ ಅಭಿಷೇಕ್ ಕಂಡ್ರೆ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಅನ್ನೋದಿದೆ ಅವರಿಬ್ಬರ ಮಧ್ಯೆ. ಸೊ ಅದಕ್ಕೋಸ್ಕರ ಧನುಷ್ ಅವರು ಒಪ್ಕೊಳ್ಳೋದಿಲ್ಲ. ಆವಾಗ ಅಶ್ವಿನಿ ಅವರು ಜಾನ್ವಿ ಮತ್ತು ನಮ್ಮ ರಕ್ಷಿತಾ ಶೆಟ್ಟಿನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಆ್ಯಂಡ್ ಈ ಕಡೆ ಗಿಲ್ಲಿ ಮತ್ತು ಕಾವ್ಯ ಅಂತೂ ಅವರ ಮನಸ್ಸಲ್ಲಿ ಏನೇನಿತ್ತೋ ಎಲ್ಲನೂ ಸಹ ತೆಗೆದಾಕ್ಬಿಟ್ರು, ಕಕ್ಬಿಟ್ರು ಅಂತಲೇ ಹೇಳ್ಬೋದು ಅಶ್ವಿನಿ ಗೌಡ ಅವರ ಮುಂದೆ. ಅಶ್ವಿನಿ ಗೌಡ ಅವರ ಪರಿಸ್ಥಿತಿ ಹೇಗಾಗಿತ್ತು ಅಂತಂದರೆ, ಲೈಕ್ ಈ ಕಡೆ ನಗಕ್ಕಾಗದೆ, ಆ ಕಡೆ ಅಳಕ್ಕಾಗದೆ, ಎದ್ದೊಳಕ್ಕಾಗದೆ, ಕುತ್ಕೊಳ್ಳೋಕ್ಕಾಗದೆ ಪಾಪ ಒಳಗಡೆನೆ ಒದ್ದಾಡ್ಬಿಟ್ಲು ಅಂತ ಅನ್ಸುತ್ತೆ. ಆಗ್ಬೇಕಾಗಿದೆ ಅಮ್ಮಂಗೆ. ಇಷ್ಟು ದಿವಸ ಎಲ್ಲರೂ ಸಹ ಎಷ್ಟೆಲ್ಲ ನಿಂದನೆ ಮಾಡಿದಾಳೆ, ಏನೇನೆಲ್ಲ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡಿದಾಳೆ, ಲೈಕ್ ಯಾವ ಕಂಟೆಸ್ಟೆಂಟ್ನೂ ಬಿಟ್ಟಿಲ್ಲ ಅಂತ ಹೇಳ್ಬೋದು. ಜಾನ್ವಿ ಅವರು ಇಷ್ಟು ಕ್ಲೋಸ್ ಆಗಿದ್ರು, ಅವರನ್ನು ಸಹ ಬಿಟ್ಟಿಲ್ಲ ಅಂತ ಹೇಳ್ಬೋದು. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ನೀವು ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ಯಾರನ್ನಾರು ಒಬ್ಬರನ್ನ ಸೆಲೆಕ್ಟ್ ಮಾಡಿ ಅಂತ ಅಂದಾಗಲೂ ಕೂಡ ಜಾನ್ವಿ ಅವರು ನೀವು ಬರಬೇಕು, ನೀವು ಬಂದು ಹಾಳು ಮಾಡಬೇಕು ಅಂತ ಹೇಳ್ತಾರೆ. ನನ್ನ ಕೈಯಲ್ಲಿ ಆಗುತ್ತಾ ಅಂತ ಜಾನ್ವಿ ಅವ್ರು ಕೇಳಿದಾಗ ನೀವು ತುಂಬ ಚೆನ್ನಾಗಿ ಹಾಳು ಮಾಡ್ತೀರಾ ಅಂತಲೇ ನಕ್ಕೊಂಡೇ ಹೇಳ್ತಾರೆ. ಬಟ್ ಆ ಅಮ್ಮಂಗೆ ಸ್ವಲ್ಪ ಗೊತ್ತಾಗ್ತಿಲ್ಲ ಅಷ್ಟೇ, ಜಾನ್ವಿ ಅವ್ರನ್ನ ಈ ಅಶ್ವಿನಿ ಮೇಡಮ್ ಅವ್ರು ಹೇಗೆ ಯೂಸ್ ಮಾಡ್ಕೋತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಬಟ್ ಅದೆಲ್ಲವನ್ನು ಸಹ ಸೈಡ್ಗಿಟ್ಟರೆ ನಮ್ಮ ಗಿಲ್ಲಿ ನಿನ್ನೆ ಕೊಟ್ಟಂತಹ ಟಾಂಗ್ಸ್, ಕಾವ್ಯ ಬಿಡಿ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಕೊಟ್ಟಿರ್ಬೋದು. ಅವಳಿಗೆ ಪರ್ಸ್ನಲ್ ಆಗಿ ಏನೇನು ಸ್ಟೇಟ್ಮೆಂಟ್ಸ್ಗಳನ್ನ ಮಾಡಿದ್ರು ಅದಕ್ಕೆಲ್ಲ ರಿಪ್ಲೈ ಕೊಟ್ಕೊತ ಹೋದ್ಲು. ಹಾಗೆ ಮತ್ತೆ ರಕ್ಷಿತಾನ ರಕ್ಷಿತಾನ ಎಷ್ಟು ಕೀಳಾಗಿ ನೋಡಿದ್ರು ಅಶ್ವಿನಿ ಗೌಡ ಅವರು. ಸೊ ಇವತ್ತು ನಿಮ್ಮನ್ನ ಸೇವ್ ಮಾಡೋದಕ್ಕೆ, ನಿಮ್ಮನ್ನ ಕ್ಯಾಪ್ಟನ್ ಆಗಿ ಗೆಲ್ಸೋದಕ್ಕೆ ರಕ್ಷಿತಾ ಅವರೇ ಬೇಕಾಯ್ತಾ ಅಂತ ಹೇಳಿ ಒಂದು ಪಾಯಿಂಟನ್ನು ಕಾವ್ಯ ಅವ್ರು ಕೇಳ್ತಾರೆ. ಆ ಪಾಯಿಂಟು ಕೂಡ ತುಂಬಾನೇ ಹರ್ಟ್ ಆಗಿರುತ್ತೆ ರಕ್ಷ ಅಶ್ವಿನಿ ಮೇಡಮ್ ಅವ್ರಿಗೆ. ಆ್ಯಂಡ್ ಗಿಲ್ಲಿ ಬಗ್ಗೆ ಹೇಳೋದಾದ್ರೆ, ಎಸ್ ಎತ್ತು ಬಾರಿಸ್ತೀನಿ, ಕೊಡ್ತೀನಿ, ತೆಗ್ದು ಹಾಕ್ಬಿಡ್ತೀನಿ ನೋಡು ಅಂತೆಲ್ಲ ಲೈಕ್ ಅವ್ನ ಮನಸ್ಸಲ್ಲಿ ಇಷ್ಟು ದಿವಸ ಏನೇನಿತ್ತೋ. ಯಾಕಂದರೆ ನಾರ್ಮಲಾಗಿ ಟಾಸ್ಕ್ ಆಡಬೇಕಾದ್ರೆ ಅಥವಾ ನಾರ್ಮಲಾಗಿ ಮನೇಲಿ ಇರಬೇಕಾದ್ರೆ ಆ ರೀತಿ ಎಲ್ಲ ಮಾತಾಡೋ ಹಾಗಿಲ್ಲ. ಮಾತಾಡಿದ್ರೆ ಆ ಅಮ್ಮ ಖಂಡಿತವಾಗ್ಲೂ ಬಿಡೋದಿಲ್ಲ ಅನ್ನೋದು ಗೊತ್ತು. ಸುಮ್ಮನೆ ಕೊಚ್ಚೆ ಮೇಲೆ ಕಲ್ಲಾಕಿ ನಾವು ಯಾಕೆ ಎಗುರ್ಸ್ಕೋಬೇಕು ಅಂತ ಹೇಳಿ ಗಿಲ್ಲಿ ಸೈಲೆಂಟ್ ಆಗಿದ್ನು. ಬಟ್ ನಿನ್ನೆ ಅಂತೂ ಕಂಪ್ಲೀಟಾಗಿ ಅವ್ನ ಮನಸ್ಸಲ್ಲಿ ಏನೇನಿತ್ತೋ ಎಲ್ಲನೂ ಸಹ ಕಕ್ಬಿಟ್ಟ ಅಶ್ವಿನಿ ಗೌಡ ಅವ್ರ ಮುಂದೆ.
ತುಂಬ ಚೆನ್ನಾಗಿ ಮಾತಾಡ್ದೆ. ಆ್ಯಂಡ್ ಎಪಿಸೋಡ್ ನೋಡೋದಕ್ಕೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು ನಿನ್ನೆ. ಅವನು ಆ ರೀತಿ ಕೊಡ್ತಾ ಇದ್ರೆ, ಅಶ್ವಿನಿ ಮ್ಯಾಮ್ ಅವ್ರು ಕೂತ್ಕೊಂಡು ನೋಡ್ತಿದ್ರೆ ತುಂಬಾ ಚೆನ್ನಾಗಿತ್ತು ಎಪಿಸೋಡ್ ನೋಡೋದಕ್ಕೆ. ಆ್ಯಂಡ್ ಇನ್ನು ಅಶ್ವಿನಿ ಮೇಡಮ್ ಅವ್ರು ಹೇಳ್ತಿದ್ರೆ, ಲೈಕ್ ಅಲ್ಲೇ ಗಿಲ್ಲಿ ಒಂದು ಹಿಂಟನ್ನು ಸಹ ಕೊಟ್ಟ. ಹನ್ನೆರಡು ನಿಮಿಷ ಆಗೋಯ್ತು, ಇಪ್ಪತ್ತು ನಿಮಿಷ, ಮೂವತ್ತು ನಿಮಿಷನೂ ಆಗೋಯ್ತು, ನೀನು ಮದ್ದೂರಲ್ಲಿ ಇಳಿಬೇಕಾದವಳು ಮದ್ದೂರು ಪಾಸ್ ಮಾಡ್ಕೊಂಡು ಮೈಸೂರಿಗೂ ಬಂದ್ಬಿಟ್ಟಿದ್ಯಾ, ಎದ್ದೋಗಮ್ಮ ಸಾಕು, ಹೊಡಿ ಹೊಡಿ ಅಂತ ಹೇಳ್ತಾನೆ ಇದ್ರು. ಬಟ್ ಅಶ್ವಿನಿ ಮ್ಯಾಮ್ ಅವ್ರು ಗುರಾಯಿಸ್ಕೊಂಡು ನೋಡ್ತಾನೆ ಇದ್ರು, ಏನು ಎಕ್ಸ್ಪ್ರೆಷನನ್ನು ಏನು ಸಹ ಚೇಂಜ್ ಮಾಡ್ಕೊಂಡೆ ಗುರಾಯಿಸ್ಕೊಂಡು ನೋಡ್ತಾ ಇದ್ರು. ಬಟ್ ಈ ಒಂದು ಆ್ಯಕ್ಟಿವಿಟಿ ಆದಮೇಲೆ, ಟಾಸ್ಕ್ ಆದಮೇಲೆ ಅಶ್ವಿನಿ ಮೇಡಮ್ ಅವ್ರು ಗಿಲ್ಲಿನ ಬಿಡೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಏನೋ ಹೋಗಿ ಮಲ್ಕೊಂಡ್ಬಿಟ್ರು ಹತ್ಕೊಂಡು. ಏನೋ ಒಂದು ಸ್ವಲ್ಪ ಸಿಂಪತಿ ಗೇಮ್ ಆಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ ನನಗೆ. ಅಶ್ವಿನಿ ಮೇಡಮ್ ಅವ್ರನ್ನ ಈ ಟೂ ಡೇಸಿಂದ ನೋಡ್ತಿದ್ರೆ ಸುಮ್ಮನೆ ಎಲ್ಲದಕ್ಕೂ ಅಳ್ತಿರೋದು, ಹತ್ಕೊಂಡು ಹತ್ಕೊಂಡು ಹೋಗಿ ಮಲ್ಕೊಳೋದು, ಈ ರೀತಿ ಮಾಡ್ತಿದ್ದಾರೆ. ಇದೆಲ್ಲ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತಂದರೆ ಇವ್ರ ಬಗ್ಗೆ ಒಂದು ನೆಗೆಟಿವ್ ಅನ್ನೋದು ಕ್ರಿಯೇಟ್ ಆಗೋಗಿದೆ ಬಿಗ್ ಬಾಸ್ ಮನೆ ಒಳಗಡೆ. ಇವ್ರು ಆಡ್ತಿರುವಂತಹ ರೀತಿನ ನೋಡ್ತಿದ್ರೆ ಆಚೆಗಡೆ ನೆಗೆಟಿವ್ ಆಗಿ ಪೋರ್ಟ್ರೇ ಆಗ್ಬಿಟ್ಟಿದ್ದಾರೆ. ಸೊ ಇವ್ರು ಇನ್ನು ಏನೇ ಮಾಡಿದ್ರು ಸಹ ಪಾಸಿಟಿವ್ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ನಂಗೆ ಅನ್ಸುತ್ತೆ. ಯಾಕೆ ಅಂದರೆ ಅವ್ರು ಏನೇ ಮಾಡಿದ್ರು ಸಹ, ಏನೇ ಒಳ್ಳೇದು ಮಾಡಿದ್ರು ಸಹ ಅವ್ರಿಗೆ ಏನೋ ಒಂದು ಫೇವರಿಸಮ್ ಬೇಕಾಗಿದೆ ಅವ್ರ ಕಡೆಯಿಂದ. ಆವಾಗ ಮಾತ್ರ ಅವ್ರು ಒಳ್ಳೆತನನ ಉಪಯೋ ಒಳ್ಳೆ ಒಳ್ಳೆತನ ಅನ್ನೋದು ಆಚೆ ಬರುತ್ತೆ. ಇಲ್ಲ ಅಂದರೆ ಅಶ್ವಿನಿ ಮೇಡಮ್ ಅವರು ಅದೇ ರೌಡಿಸಮ್ ಕ್ಯಾರೆಕ್ಟರ್ನ ತೋರಿಸ್ತಾನೆ ಇರ್ತಾರೆ ಪದೇ ಪದೇ ಅಂತ ನನ್ಗನ್ಸಿರೋದು. ಸೊ ಗಿಲ್ಲಿ ಬಗ್ಗೆ ನಿಮ್ಗೆ ಏನು ಅನಿಸ್ತು ಫ್ರೆಂಡ್ಸ್? ನಿನ್ನೆ ಗಿಲ್ಲಿ ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್ಸ್ಗಳ ಬಗ್ಗೆ ನಿಮ್ಗೆ ಏನು ಅನಿಸ್ತು? ಹೊಡಿತೀನಿ ಅಂತ ಆಗಿರ್ಬೋದು, ತೆಗೆದು ಬಾರಿಸ್ಬಿಡ್ತೀನಿ ಅಂತ ಆಗಿರ್ಬೋದು, ಆ್ಯಂಡ್ ಒಂದಷ್ಟು ಟಾಂಗ್ಸ್ಗಳನ್ನು ಕೊಟ್ಟ. ನಿಮಗೆ ಅಶ್ವಿನಿ ಅಂತ ಕರೆದ್ರೆ ಆಗಲ್ವಾ? ಏ ಅಶ್ವಿನಿ, ನಿಂದು ಎ ಇಂದ ಸ್ಟಾರ್ಟ್ ಆಗುತ್ತಲ್ವಾ? ಸೊ ಏ ಅಶ್ವಿನಿ ಅಂತ ಕರಿತೀರಿ, ನಿಮ್ಗೆ ಏನು ಪ್ರಾಬ್ಲಮ್ ಅಂತ ಅಂದ. ಹಾಗೆ ಅಶ್ವಿನಿ ಅವರೇ ಅನ್ನೋದು ಮುಂದಕ್ಕೆ ಬರುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ಅದು ಬರೋಷ್ಟರಲ್ಲಿ ನೀನು ಎದ್ಬಿಡ್ತೀಯ, ಏನೇನೋ ಅನ್ನಕ್ಕೆ ಎದ್ಬಿಡ್ತೀಯ, ಅಲ್ಲಿವರೆಗೂ ಬ ಕಾಯಬೇಕು, ವೆಯ್ಟ್ ಮಾಡಬೇಕು, ತಾಳ್ಮೆ ಅನ್ನೋದು ಇರಬೇಕು ಅಂತೆಲ್ಲ ಹೇಳಿ ಬಿಡಿಸಿ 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 ಹೇಳ್ದೆ ಅಶ್ವಿನಿ ಗೌಡ ಅವ್ರಿಗೆ. ಅಶ್ವಿನಿ ಗೌಡ ಅವರಂತೂ ತುಂಬಾ ಗ್ರಡ್ಜನ್ನು ಇಟ್ಕೊಂಡಿದ್ದಾರೆ. ಆ್ಯಂಡ್ ಗಿಲ್ಲಿಗೆ ಗೊತ್ತು, ಗಿಲ್ಲಿಗೂ ಗೊತ್ತು ಕೂಡ ಗೊತ್ತಾಗಿದೆ ಏನಂತ ಅಂದರೆ, ಹೊರಗಡೆ ಹೋದ್ಮೇಲೆ ಇವ್ರು ನನ್ನನ್ನು ಬಿಡೋದಿಲ್ಲ, ಲೈಕ್ ಏನೋ ಒಂದು ಮಾಡೇ ಮಾಡ್ತಾರೆ, ನನಗೆ ಒಂದು ಕೇಸ್ ಹಾಕೋದಾಗಿರ್ಬೋದು ಅಥವಾ ಬೇರೆ ಯಾವುದೇ ರೀತಿಯಾದರೂ ತೊಂದರೆ ಕೊಡೋದಾಗಿರ್ಬೋದು, ಈ ರೀತಿ ಆಗೋ ಚಾನ್ಸಸ್ ತುಂಬ ಇದೆ ಅಂತ ಗಿಲ್ಲಿಗೂ ಕೂಡ ಅನಿಸಿದೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ಅವನು ನನ್ನ ನಂಬರ್ ಬೇಕಾ, ಫೋನ್ ನಂಬರ್ ಕೊಡ್ಲಾ, ತಗೋತೀಯಾ ಅಂತೆಲ್ಲ ಕೇಳ್ಬಿಟ್ಟ ನೆನ್ನೆನೆ. ಸೊ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ರಕ್ಷಿತ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು ಅಶ್ವಿನಿ ಗೌಡ ಅವರು, ಯಾಕಂದರೆ ಅವಳು ಕಿರ್ಚಾಡ್ತಾಳೆ ಕಿರ್ಚಾಡ್ತಾಳೆ ಅಂತ ಎಲ್ರಿಗೂ ಸಹ ಗೊತ್ತಿದೆ, ಅವಳ ಮಾತಿಂದ ಇರಿಟೇಟ್ ಆಗುತ್ತೆ ಅಂತಲೂ ಸಹ ಎಲ್ರಿಗೂ ಗೊತ್ತಿದೆ. ಸೊ ಅದಕ್ಕೋಸ್ಕರ ರಕ್ಷಿತನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ ಅಷ್ಟೇ. ಸೊ ಡಿಸ್ಟ್ರಾಕ್ಟ್ ಮಾಡುವಂಥ ಶಕ್ತಿ ಇದೆ ಅಂತ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಬಟ್ ಇಷ್ಟು ದಿವಸ ರಕ್ಷಿತಾ ಅವ್ರನ್ನ ಲೈಕ್ ಅವಳು ಸ್ಲಮ್ ಅಂತ ಹೇಳೋದಾಗಿರ್ಬೋದು, ಅವಳ ಅಮಾವಾಸ್ಯೆ ಅಂತ ಹೇಳೋದಾಗಿರ್ಬೋದು, ಅವಳನ್ನ ತುಂಬಾ ಡಿಮೋಟಿವೇಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು. ಆ್ಯಂಡ್ ಬೇರೆ ಕಂಟೆಸ್ಟೆಂಟ್ಗಳ ಹತ್ರ ಎಲ್ಲ ಅವಳನ್ನ ತುಂಬಾ ಕೆಳಗಾಕಿ ಮಾತಾಡಿರೋದನ್ನು ನಾವು ನೋಡಿದ್ದೀವಿ. ಹಾಗೆ ಅವಳು ಎಲ್ಲಿಂದ ಬಂದಿದ್ದಾಳೆ ಅಂತ ನಡೆದಂತಹ ಒಂದು ಚರ್ಚೆ ಎಷ್ಟೆಲ್ಲ ಸದ್ದು ಮಾಡ್ತು ಅನ್ನೋದನ್ನು ಸಹ ನಾವು ನೋಡಿದ್ದೀವಿ. ಇಷ್ಟೆಲ್ಲ ಅವಳ ಬಗ್ಗೆ ಗ್ರಡ್ಜನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದಂತಹ ಅಶ್ವಿನಿ ಗೌಡ ಅವರ ಬಗ್ಗೆ ನಮ್ಮ ರಕ್ಷಿತಾ ಶೆಟ್ಟಿ ಅವರು ತುಂಬ ಒಳ್ಳೆ ಅಭಿಪ್ರಾಯಗಳನ್ನ ಇಟ್ಕೊಂಡಿದ್ದಾರೆ. ಏನಂತ ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ರು ಅಂತಂದರೆ, ಲೈಕ್ ಅಶ್ವಿನಿ ಗೌಡ ಅವರು ಒಂದು ರೀತಿ ಮಗು ಥರ ಅಂತ ಹೇಳಿ ಸ್ಟೇಟ್ಮೆಂಟನ್ನು ಪಾಸ್ ಮಾಡ್ತಿದ್ದಾರೆ. ಯಾವ ಆ್ಯಂಗಲಿಂದ ಅವ್ರಿಗೆ ಅವರು ಮಗು ಥರ ಕಾಣಿಸ್ತಿದ್ದಾರೋ ಗೊತ್ತಿಲ್ಲ. ಜಾನ್ವಿ ಅವರಂತೂ ಕಂಪ್ಲೀಟ್ ಬಕೆಟ್ ಆಗಿಬಿಟ್ಟಿದ್ದಾರೆ. ಸೊ ಜಾನ್ವಿ ಅವ್ರಿಗೆ ಅಶ್ವಿನಿ ಗೌಡ ಅವ್ರ ಮಗು ಥರ ಕಾಣಿಸೋದಾಗಿರ್ಬೋದು, ಅವ್ರ ಒಳ್ಳೆತನ ಕಾಣಿಸೋದಾಗಿರ್ಬೋದು, ಅದೆಲ್ಲ ಲೈಕ್ ನಮಗೇನು ಎಫೆಕ್ಟ್ ಆಗೋದಿಲ್ಲ. ಅಲ್ಲಿ ಇದ್ದರೂ ಇಲ್ಲದೇ ಇದ್ದರೂ ಜಾನ್ವಿ ಅವರು ಒಂದು ಕಂಟೆಂಟ್ಗೋಸ್ಕರ ಆದರೂ ಅವ್ರು ಒಳ್ಳೆಯವರು ಅಂತ ಅನ್ಸ್ಕೊಳಕ್ಕೆ ಅನ್ಸ್ ಅವ್ರು ಒಳ್ಳೆಯವರು ಅಂತ ಅನ್ಸ್ಕೊಳಕ್ಕೋಸ್ಕರ ಆದ್ರೂ ಆ ರೀತಿ ಮಾತಾಡೇ ಮಾತಾಡ್ತಾರೆ. ಬಟ್ ನಮ್ಮ ರಕ್ಷಿತಾ ಕ್ಯಾರೆಕ್ಟರ್ ಆ ರೀತಿ ಇರಲಿಲ್ಲ. ಬಟ್ ಜ ಅಶ್ವಿನಿ ಅವರು ಎರಡು ದಿವಸದಿಂದ ಊಟ ಬಿಟ್ಟಿರೋದಾಗಿರ್ಬೋದು, ಅಥವಾ ಬೆಡ್ರೂಮಲ್ಲಿ ಕೂತ್ಕೊಂಡು ಅಳ್ತಾನೆ ಇದ್ದಿದ್ದು ನೋಡಿ ಆಗಿರ್ಬೋದು, ಪಾಪ ಅವಳಿಗೆ ಮನ್ಸು ಫುಲ್ ಕರ್ಗೋಗ್ಬಿಟ್ಟಿದೆ. ಲೈಕ್ ಅವಳಿಗೆ ಏನೇನೆಲ್ಲ ಟಾರ್ಚರ್ ಕೊಟ್ಟರು ಅನ್ನೋದನ್ನು ಕಂಪ್ಲೀಟಾಗಿ ಮರ್ತ್ಬಿಟ್ಟಿದ್ದಾಳೆ. ಕಂಪ್ಲೀಟಾಗಿ ಮರ್ತ್ಬಿಟ್ಟು ಗಿಲ್ಲಿ ಅವ್ರ ಹತ್ರ ಹೋಗಿ ಕೇಳ್ತಾರೆ, ಲೈಕ್ ಈ ಟಾಸ್ಕ್ ಆ್ಯಕ್ಟಿವಿಟಿ ಆಡ್ಬೇಕಾದ್ರೆ ಏನಕ್ಕೆ ನೀವು ಆ ಥರ ಎಲ್ಲ ಮಾತಾಡಿದ್ರಿ, ಹೊಡಿಯೋದು ಬಡಿಯೋದು ಇದೆಲ್ಲ ಏನಕ್ಕೆ ಮಾತಾಡಿದ್ರಿ ಅಂತ ಕೇಳ್ತಿದ್ದಾರೆ. ಆ್ಯಂಡ್ ಗಿಲ್ಲಿ ಕ್ಲಾರಿಟಿ ಅನ್ನೋದು ಕೊಟ್ಬಿಟ್ಟ, ನೀಟಾಗಿ ಕ್ಲಾರಿಟಿ ಕೊಟ್ಟ. ಏನಂತ ಅಂದರೆ, ನಾನು ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡಬೇಕಾಗಿತ್ತು, ಅವ್ರದ್ದೊಂದು ಟ್ರಿಗರ್ ಪಾಯಿಂಟ್ ಅನ್ನೋದಿದೆ, ಸೊ ಆ ಪಾಯಿಂಟನ್ನು ಟಚ್ ಮಾಡಿದಾಗ ಅವ್ರು ಅಲ್ಲಿಂದ ಎದ್ದು ಬರ್ತಾರೆ ಅಥವಾ ಡಿಸ್ಟ್ರಾಕ್ಟ್ ಆಗ್ತಾರೆ ಅನ್ನೋದು ನನ್ಗೆ ಖಂಡಿತವಾಗ್ಲೂ ಗೊತ್ತಿತ್ತು. ಸೊ ಅದಕ್ಕೋಸ್ಕರನೇ ನಾನು ಇಷ್ಟೆಲ್ಲ ಮಾಡಿದೆ ಅಂತ ಹೇಳಿ ಗಿಲ್ಲಿ ಒಂದು ಕ್ಲಾರಿಟಿನ ಕೊಡ್ತಾರೆ. ಆ್ಯಂಡ್ ರಕ್ಷಿತಾ ಕೂಡ ಸರಿ ಓಕೆ ಟಾಸ್ಕ್ಗೋಸ್ಕರ ಅದು ಮಾಡಿದೆ, ಬಟ್ ಟಾಸ್ಕ್ ಆದಮೇಲೆ ಆದ್ರೂ ನಾನು ಈ ರೀತಿ ಮಾತಾಡಬಾರ್ದಾಗಿತ್ತು ಅಂತ ಹೇಳಿ ಹೋಗಿ ಒಂದು ಸಾರಿ ಕೇಳ್ಬೋದಾಗಿತ್ತಲ್ವಾ ಅಂತ ಹೇಳ್ತಾರೆ. ಆ್ಯಂಡ್ ಗಿಲ್ಲಿ ತೆಗೆದು ಬಿಟ್ಬಿಡ್ತೀನಿ ನೋಡಿ, ನಾನು ಯಾಕೆ ಸಾರಿ ಕೇಳಬೇಕು, ನಾನೇನು ಬೇಕು ಬೇಕಂತ ಮಾಡಿದ್ದೀನ, ಇವಾಗ ಕರಿ ಕರ್ಕೊಂಬಂದಾಗ ನಾನೇನಾನ ಆ ರೀತಿ ಮಾತಾಡ್ಬಿಟ್ರೆ ಅಮ್ಮ ನನ್ನನ್ನು ಸುಮ್ಮನೆ ಬಿಟ್ಬಿಡ್ತಾಳ, ಜಸ್ಟ್ ಟಾಸ್ಕ್ಗೋಸ್ಕರ ನಾನು ಮಾಡಿದಷ್ಟೇ ಅಂತ ಹೇಳ್ತಿರ್ತಾರೆ. ಆ್ಯಂಡ್ ಆ ಡಿಸ್ಕಷನಲ್ಲಿ ಮಾಡುವವರು ಕೂಡ ಕೂತ್ಕೊಂಡಿರ್ತಾರೆ. ನೀನು ಸುಮ್ಮನೆ ಇರಪ್ಪಿ, ನೀನು ಏನು ಕಪ್ಪಿ ಇದೆಲ್ಲ ಹೇಳ್ತಾ ಇದೀಯ, ಅವ್ನ ಇಷ್ಟ ಅವ್ನಿಗೆ ಅನ್ಸಿದ್ರೆ ಅವ್ನು ಹೋಗಿ ಕೇಳ್ತಾನೆ, ನಿನ್ಗೆ ಯಾಕೆ ಬೇಕಿದ್ದು ಸುಮ್ಮನೆ ಇರು ಅಂತ ಹೇಳಿದಾಗ ಸ ರಕ್ಷಿತಾ ಅವರು ಓಕೆ ಫೈನ್ ಅಂತ ಹೇಳಿ ಸುಮ್ಮನೆ ಆಗ್ತಾರೆ. ಬಟ್ ರಕ್ಷಿತಾ ಅವರ ಮನಸ್ಸು ಎಷ್ಟು ಒಳ್ಳೇದಿದೆ ಅನ್ನೋದು ನಮ್ಗೆಲ್ರಿಗೂ ಇಲ್ಲಿ ಗೊತ್ತಾಗ್ತಿದೆ. ಇಷ್ಟೆಲ್ಲ ಟಾರ್ಚರ್ ಕೊಟ್ಟರು, ಲೈಕ್ ಆ ಹುಡುಗಿ ಒಂಥರ ಡಿಪ್ರೆಷನ್ಗೆ ಹೋಗ್ಬಿಡ್ಬೇಕಾಗಿತ್ತು ಹತ್ಕೊಂಡು ಹತ್ಕೊಂಡು, ಲೈಕ್ ಈ ಹುಡುಗಿ ಮೇಲೆ ಏನೋ ಬಂದಿದೆ ನಾಗವಲ್ಲಿ ಅಂತೆಲ್ಲ ಆಡ್ತಿದ್ದಾಳೆ, ದೆವ್ವ ಇದೆ ಅಂತೆಲ್ಲ ಹೇಳಿದಾಗ ಹುಡುಗಿ ಇನ್ನೊಂದು ಎರಡು ಮೂರು ದಿವಸ ಆಗಿದ್ರೆ ಡಿಪ್ರೆಷನ್ಗೆ ಹೋಗ್ಬಿಡ್ತಿದ್ದನು. ಅಷ್ಟೆಲ್ಲ ಟಾರ್ಚರ್ ಕೊಟ್ಟರೂ ಸಹ ಅಶ್ವಿನಿ ಗೌಡ ಅವ್ರ ಬಗ್ಗೆ ಎಷ್ಟು ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಅನ್ನೋದನ್ನ ನಾವು ನೋಡ್ಬೋದಾಗಿದೆ. ಸೊ ರಕ್ಷಿತಾ ಅವರ ಈ ಒಂದು ಮುಗ್ಧ ಮನಸ್ಸಿನ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಗಿಲ್ಲಿನೇ ಅಶ್ವಿನಿ ಗೌಡ ಅವ್ರ ಬಗ್ಗೆ ಮಾತಾಡಿರೋದಕ್ಕೆ ಸಾಕಷ್ಟು ಜನ ನೆಗೆಟಿವ್ ಆಗಿ ಕೂಡ ತಗೋತಿದ್ದಾರೆ. ಗಿಲ್ಲಿನ ಗಿಲ್ಲಿ ಕಾಲ್ ಮೇಲೆ ಕಾಲು ಹಾಕೊಂಡು ಕುತ್ಕೊಂಡಿದ್ದು ತಪ್ಪು, ದೊಡ್ಡೋರ್ಗೆ ಅಂತ ಆದರೂ ರೆಸ್ಪೆಕ್ಟ್ ಕೊಡಬೇಕಾಗಿತ್ತು ಅಂತ ಹೇಳಿ ಕಾಲ್ ಮೇಲೆ ಕಾಲು ಹಾಕೊಂಡು ಕುತ್ಕೊಂಡಿದ್ದು ತಪ್ಪು, ಆ್ಯಂಡ್ ಆ ರೀತಿ ಎಲ್ಲ ಮಾತಾಡಿದ್ದು ತಪ್ಪು ಅಂತೆಲ್ಲ ಹೇಳಿ ಹೇಳ್ತಿದ್ದಾರೆ. ಅದು ಒಂದು ಜಸ್ಟ್ ಗೇಮ್ನ ಗೇಮ್ ಥರ ನೋಡಿ, ಅವ್ನ ಕಾಲ್ ಮೇಲೆ ಕಾಲು ಹಾಕೊಂಡು ಕುತ್ಕೊಂಡಾಗ ಅವ್ರಿಗೆ ಎಷ್ಟು ಟ್ರಿಗರ್ ಆಗುತ್ತೆ ಅನ್ನೋದು ಇವನಿಗೆ ಗೊತ್ತಿರುತ್ತೆ. ಇಷ್ಟು ದಿವಸದಲ್ಲಿ ಆ ಯಮ್ಮಂಗೆ ಜಸ್ಟ್ ಆ ಯಮ್ಮ ಅಂದರೆ ಆಗೋದಿಲ್ಲ, ಹೋಗು ಹೋಗಿ ಬನ್ನಿ ಅಂತಲೇ ಮಾತಾಡ್ಬೇಕಂತೆ, ಹೋಗಿ ನೀನು ಅಂತಂದ್ರೂ ಆ ಯಮ್ಮನ್ಗೆ ಆಗೋದಿಲ್ಲ, ಹೋಗಿ ಬನ್ನಿ ಅಂತಲೇ ಸ್ಪೆಸಿಫಿಕ್ಕಾಗಿ ಮಾತಾಡಬೇಕು. ಸೊ ಅವ್ರಿಗೊಂದು ಟ್ರಿಗರಿಂಗ್ ಪಾಯಿಂಟ್ ಅನ್ನೋದಿದೆ, ಅವ್ರಿಗೊಂದು ಡಿಸ್ಟ್ರಾಕ್ಷನ್ ಪಾಯಿಂಟ್ ಇದೆ ಅನ್ನೋದನ್ನ ಗಿಲ್ಲಿ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಅವನು ಆಟ ಆಡ್ದ ಅಷ್ಟೇ. ಅದನ್ನು ಆಟ ಆಡೋದು ಬಿಟ್ಟರೆ ಅವ್ನು ಪರ್ಸ್ನಲಾಗಿ ಅದಾದಮೇಲೆ ಏನನ್ನೂ ಸಹ ಮಾಡಿಲ್ಲ. ಟಾಸ್ಕ್ ಆದಮೇಲೆ ಆ ರೀತಿ ಮಾತಾಡೋದಾಗಿರ್ಬೋದು, ಅಥವಾ ಇಷ್ಟು ದಿವಸದಲ್ಲಿ ಔಟ್ ಆಫ್ the task ಆಗಲಿ, ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಏನಾದರೂ ಜಗಳ ಆಡ್ದಾಗಲಿ ಅವ್ನು ಯಾವತ್ತೂ ಆ ರೀತಿ ಮಾತಾಡಿಲ್ಲ. ತೆಗೆದು ಬಾರಿಸ್ಬಿಡ್ತೀನಿ, ತೆಗೆದು ಕೊಟ್ಬಿಡ್ತೀನಿ. ಇನ್ನೂ ರಘು ಅವ್ರ ಜೊತೆ ಆ ರೀತಿ ಮಾತಾಡಿರೋದನ್ನ ನಾವು ತುಂಬ ಸತಿ ನಾವು ನೋಡಿದ್ದೀವಿ. ಲೈಕ್ ರಘು ಅವ್ರಿಗೆ ಹೊಡಿಯೋಕೆ ಹೋಗೋದು, ಬಾ ರಘು ಕುತ್ಕೋ ಇಲ್ಲಿ, ನಾನು ನೀನು ಹೊಡಿಯೋದು ಬಾ.
ನಾನೇನು ನಿಂಗೆ ಹೊಡಿಯಲ್ಲ ಬಾ ಅಂತ ಹೇಳೋದಾಗಿರ್ಬೋದು, ಅಥವಾ ರಘು ತೆಗೆದು ಬಾರಿಸ್ಬಿಡ್ತೀನಿ ನಿಂತ್ಕ ಸುಮ್ಮನೆ ನೀನು ಅಂತ ಹೇಳೋದಾಗಿರ್ಬೋದು. ರಘು ಅವ್ರನ್ನ ಆ ರೀತಿ ಟ್ರೀಟ್ ಮಾಡೋದೆಲ್ಲ ನಾವು ನೋಡಿದ್ದೀವಿ, ಅದು ಕೂಡ ತುಂಬ ಓವರ್ ಅಂತ ಅನಿಸುತ್ತೆ. ಬಟ್ ರಘು ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂತಂದಾಗ, ರಘು ಅವರು ಅನ್ನೋ ಒಂಥರ ಮಗು ಥರ ಟ್ರೀಟ್ ಮಾಡ್ತಿದ್ದಾರೆ ಅಂತಂದಾಗ, ಲೈಕ್ ಮೋಟು ಪಟ್ಲು ಕಾಂಬಿನೇಷನ್ ಅಂತ ಅಂದಾಗ ನೋಡೋಕೆ ಚೆನ್ನಾಗಿರುತ್ತೆ, ಓಕೆ ಫೈನ್, ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅನಿಸ್ತಾ ಅನಿಸ್ತಿದೆ ಅಂತಂದರೆ, ಲೈಕ್ ಗಿಲ್ಲಿ ಅದನ್ನೆಲ್ಲ ಸೀರಿಯಸ್ ಆಗಿ ಹೇಳ್ತಿಲ್ಲ, ಜಸ್ಟ್ ಕಾಮಿಡಿ ಮಾಡ್ತಿದ್ದಾನೆ ಅನ್ನೋದನ್ನ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಅಂತಂದಾಗ ನಾವು ಕೂಡ ಅಕ್ಸೆಪ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಅದೇ ರೀತಿ ಇವಾಗ ರಕ್ಷಿತ್ ಅವ್ರಿಗೆ, ರಕ್ಷಿತಾ ಅಲ್ಲ, ಅಶ್ವಿನಿ ಗೌಡ ಅಶ್ವಿನಿ ಗೌಡ ಅವ್ರಿಗೆ ಟಾಸ್ಕಿಂದ ಅವನು ಡಿಸ್ಟ್ರಾಕ್ಟ್ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಗಿಲ್ಲಿ ಆ ರೀತಿ ಎಲ್ಲ ಆಡದೆ. ಅದನ್ನು ಬಿಟ್ಟರೆ ಅವನು ಪರ್ಸ್ನಲ್ ಆಗಿ ಏನನ್ನು ಕೂಡ like out of the task ಮಾಡಬೇಕು, ಇದನ್ನೇ ಮಾಡ್ತೀನಿ ಅಂತ ಹೇಳಿ ಯಾವತ್ತೂ ಮಾಡಿಲ್ಲ, ಆ್ಯಂಡ್ ನಿನ್ನೆ ಕೂಡ ಮಾಡಿಲ್ಲ. ಆ್ಯಂಡ್ ಟಾಸ್ಕ್ ಆದಮೇಲೂ ಸಹ ಗಿಲ್ಲಿ ಹೋಗಿ ಸಾರಿ ಕೇಳ್ತಾನೆ. ರಕ್ಷಿತಾ ಅವ್ರು ಹೇಳಿದ್ರು ಅಂತನೋ ಅಥವಾ ಜಾನ್ವಿ ಅವ್ರು ಹೇಳಿದ್ರು ಅಂತನೋ ಏನೋ ಗೊತ್ತಿಲ್ಲ. ಅಕಸ್ಮಾತ್ ಅವ್ನು ಕೇಳಬಾರ್ದು ಅಂತ ಅಂದ್ಕೊಂಡಿದ್ದಿದ್ರೆ ಜಪ್ಪಯ್ಯ ಅಂದರು ಯಾರೇ ಬಂದು ಹೇಳಿದ್ರು ಸಹ ಅವ್ನು ಕೇಳ್ತಿರ್ಲಿಲ್ಲ. ಅವನಿಗೆ ಪರ್ಸ್ನಲಾಗಿ ಅನಿಸ್ತಿದೆ, ಅಯ್ಯಮ್ಮ ಊಟ ಬಿಟ್ಟು ಮಲ್ಕೊಂಡಿರೋದಾಗಿರ್ಬೋದು ಅಥವಾ ಅಳ್ತಾನೆ ಇರೋದಾಗಿರ್ಬೋದು, ಇದೆಲ್ಲ ನೋಡಿದಾಗ ಅವನಿಗೂ ಸ್ವಲ್ಪ ಬೇಜಾರಾಗಿದೆ. ಆ್ಯಂಡ್ ಅವನಿಗೂ ಸಹ ಪರ್ಸ್ನಲಾಗಿ ಅನಿಸಿದೆ, ಲೈಕ್ ತುಂಬ ಅಳ್ತಿದ್ದಾರೆ ಅಂತ ಅನಿಸುತ್ತಿದೆ. ಆ ಗಿಲ್ಟ್ ಅನ್ನೋದು ಅವನಿಗೂ ಸಹ ಕಾಡಿದೆ. ಸೊ ಅದಕ್ಕೋಸ್ಕರನೇ ಅವ್ನು ಹೋಗಿ ನೈಟ್ ಸಾರಿ ಸಹ ಕೇಳ್ದ. ಅಶ್ವಿನಿ ಗೌಡ ಅವ್ರ ಹತ್ರ ಕಾವ್ಯ ಅವ್ರು ಫಸ್ಟ್ ಹೋಗಿ ಒಂದಷ್ಟು ಕ್ಲಾರಿಫಿಕೇಷನನ್ನು ಕೊಡ್ತಾರೆ. ನಾನು ಏನೇನಕ್ಕೆ ಈ ಪಾಯಿಂಟ್ಸ್ ಹೇಳಿದೆ ಅನ್ನೋದು ನಿಮ್ಗೆ ಅರ್ಥ ಆಗಿರುತ್ತೆ ಅಲ್ವಾ ಅಂತ ಹೇಳಿ ಅದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಡ್ತಾರೆ. ಬಟ್ ಅವ್ರು ಸಾರಿ ಏನು ಕೇಳೋದಿಲ್ಲ, ಯಾಕಂದರೆ ಸಾರಿ ಕೇಳುವಂತಹ ತಪ್ಪು ಕಾವ್ಯಗೌಡ ಅವ್ರು ಅಲ್ಲಿ ಏನು ಮಾಡಿರೋದಿಲ್ಲ. ಸೊ ಸಾರಿ ಕೇಳೋದಿಲ್ಲ ಅವರು. ಆ್ಯಂಡ್ ಈ ಕಡೆ ಗಿಲ್ಲಿ ಅಷ್ಟೆಲ್ಲ ಮಾತಾಡಿದ್ನಲ್ಲ, ಸೊ ಅಷ್ಟೆಲ್ಲ ಮಾತಾಡಿದ್ದಕ್ಕೆ ಅವ್ರು ಅಳ್ತಿದ್ದಾರೆ, ಅವ್ರಿಗೆ ಹರ್ಟ್ ಆಗಿದೆ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಸೊ ಅದಕ್ಕೋಸ್ಕರ ಅವನು ಹೋಗಿ ಸಾರಿ ಕೇಳ್ತಾನೆ. ಸಾರಿ ಕೇಳಿ ಅದನ್ನ ಅಲ್ಲಿಗೆ ಕ್ಲಿಯರ್ ಮಾಡ್ಕೊಂಡಿದ್ದಾನೆ ಗಿಲ್ಲಿ. ಬಟ್ ಅಶ್ವಿನಿ ಮೇಡಮ್ ಅವ್ರು ಇದನ್ನ ಬಿಡ್ತಾರಾ ಇಲ್ಲ ಅನ್ನೋದೇ ಡೌಟು. ಯಾಕೆ ಅಂತಂದರೆ ಇವತ್ತು ಮಾತಾಡಲ್ಲ ನಾನು, ವೀಕೆಂಡ್ ಎಪಿಸೋಡಲ್ಲಿ ಮಾತಾಡ್ತೀನಿ ಅಂತ ಹೇಳಿ ಅಶ್ವಿನಿ ಗೌಡ ಅವರೇ ಹೇಳಿದ್ದಾರೆ, ಗಿಲ್ಲಿ ಮುಂದೆನೇ ಹೇಳಿದ್ದಾರೆ. ಸೊ ವೀಕೆಂಡ್ ಎಪಿಸೋಡಲ್ಲಿ ಈ ಒಂದು ಚರ್ಚೆ ಮಾಡ್ತಾರೆ ಅಂತ ಅನಿಸುತ್ತೆ. ಆ್ಯಂಡ್ ನಮ್ಮ ಸುದೀಪ್ ಅಣ್ಣ ಈ ಒಂದು ಚರ್ಚೆಗೆ ಯಾವ ರೀತಿ ಬಯಾಸ್ಡ್ ಆಗಿ ಒಂದು ರಿಪ್ಲೈಯನ್ನು ಕೊಡ್ತಾರೋ ಅಥವಾ ಅನ್ಬಯಾಸ್ಡ್ ಆಗಿ ರಿಪ್ಲೈಯನ್ನು ಕೊಡ್ತಾರೋ ಅಂತ ಹೇಳಿ ಕಾದ್ ನೋಡೋಣ ಅಂತ ಹೇಳ್ತಾ, ರಕ್ಷಿತಾ ಅವರ ಗುಡ್ನೆಸ್ ಬಗ್ಗೆ ನಿಮ್ಗೆ ಏನು ಅನಿಸ್ತು, ಹಾಗೆ ಗಿಲ್ಲಿ ಅವರ ಈ ರಸ ದೌತಣ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿರೋ ವಿಡಿಯೋನ ನೋಡಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all, take care, bye bye.